ನಡೆಸುವರಾರೋ ನುಡಿಸುವರಾರೋ ಪರಮಾತ್ಮ. ನಡೆಸುವರಾರೋ ನುಡಿಸುವರಾರೋ, ನಡೆಸಿ ನುಡಿಸಿ ಮಿಡಿಸುವರಾರೋ ಪರಮಾತ್ಮ. ನಡೆಸಿ ನುಡಿಸಿ ಮಿಡಿಸುವರಾರೋ, ನಡೆಸುವರಾರೋ ಮಿಡಿಸುವರಾರೋ. ಹಾ ಪರಮಾತ್ಮ ವಾಸುದೇವ, ಹಾ ಜನಾರ್ದನ, ಎಲ್ಲವೂ ನೀನೇ, ಎಲ್ಲೆಲ್ಲೂ ನೀನೇ ಕೃಷ್ಣ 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 ಕೃಷ್ಣ. ಪರಮಾತ್ಮ, ಎಲ್ಲವೂ ನೀನೇ, ಎಲ್ಲೆಲ್ಲೂ ನೀನೇ, ಬಲ್ಲರೆ ಬಲ್ಲರಯ್ಯ ನಿನ್ನಯ ಮಹಿಮೆಯ, ಬಲ್ಲರೆ ಬಲ್ಲರಯ್ಯ ನಿನ್ನಯ ಮಹಿಮೆಯ, ಗುಲ್ಲೆದ್ದು ಕಂಡಾಗ ನಮ್ಮನೇ ರಿಸಿ ಇಳಿಸಿ. ಪರಮಾತ್ಮ, ಗುಲ್ಲೆದ್ದು ಕಂಡಾಗ ನಮ್ಮನೇ ರಿಸಿ ಇಳಿಸಿ, ನಡೆಸುವರಾರೋ ನುಡಿಸುವರಾರೋ, ನಡೆಸಿ ನುಡಿಸಿ ಮಿಡಿಸುವರಾರೋ, ಕೃಷ್ಣ ಕೃಷ್ಣ ಪರಮಾತ್ಮ ಕೃಷ್ಣ. ಪರಮಾತ್ಮ, ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಕಾಲವನ್ನು ಕಳೆಯುತ್ತಿರು. ನನಗೆ ಮುಂದೆ ದಾರಿಯನ್ನು ತೋರಿಸು. ನಾನು ಎಲ್ಲಿ ಹೋಗಲಿ, ಏನು ಮಾಡಲಿ? ನೋಡಲು ಕಣ್ಗಳಿಲ್ಲ, ನಡೆಯಲು ಕೈಕಾಲುಗಳಲ್ಲಿ ಶಕ್ತಿ ಇಲ್ಲ. ಅಯ್ಯೋ, ಹಕ್ಕಿ ಪಕ್ಷಿಗಳಾದರೂ ತನಗೊಂದು ಗೂಡನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವರು. ಈ ಪಾಪಿಗೆ ಯಾವ ಗೂಡು ಇಲ್ಲದಂತಾಯಿತಲ್ಲ. ಅಯ್ಯೋ ಪರಮಾತ್ಮ, ಯಾವುದು ಇಲ್ಲದಂತಾಯಿತಲ್ಲ. ಜನಾರ್ದನ, ಕೃಷ್ಣ, ವಾಸುದೇವ, ಏನು ಮಾಡಲಿ, ಎಲ್ಲಿ ಹೋಗಲಿ, ಎಲ್ಲಿ ಹೋಗಲಿ? ಪರಮಾತ್ಮ, ಜನಾರ್ದನ, ಕೃಷ್ಣ, ಹಾ ಕೃಷ್ಣ ಪರಮಾತ್ಮ, ವಾಸುದೇವ ವಾಸುದೇವ, ಜನಾರ್ದನ ಪರಮಾತ್ಮ.
ಸ್ವಾಮಿ ಪ್ರಭು,
ಯಾರು ಯಾರು
ನಿಮ್ಮ ದರ್ಶನದಿಂದ ನಾನು ಧನ್ಯಳಾದೆನು.
ಯಾರು ನೀನು? ಈ ಅಂಧನನ್ನು ಏತಕ್ಕೆ ಮಾತನಾಡಿಸುತ್ತಿರುವೆ? ದಯವಿಟ್ಟು ಕ್ಷಮಿಸು. ಯಾರು ನೀನು?
ಸ್ವಾಮಿ, ಪರಮಾತ್ಮನನ್ನು ಧ್ಯಾನಿಸಿ ನಿದ್ರಾಶಕ್ತಳಾಗಿರುವೆನು. ಆಗ ಪರಮಾತ್ಮನು ನಿಮ್ಮ ಮನೆಯ ದ್ವಾರ ಬಾಗಿಲಿನಲ್ಲಿ ಓರ್ವ ಪುರುಷನಿರುವನು. ಆತನನ್ನು ನೋಡಿದಾಕ್ಷಣ ಆತನನ್ನು ವರಿಸು ಎಂದು ಹೇಳಿ ಅದೃಶ್ಯರಾದರು.
ಹಾ
ಆದ್ದರಿಂದ ನಾನು ಧನ್ಯಳಾದೆನು. ನನ್ನನ್ನು ಕೈ ಹಿಡಿದು ಕಾಪಾಡಿ ಪ್ರಭು, ಕಾಪಾಡಿ.
ಹಾ ಪರಮಾತ್ಮ, ಹಾ ಪರಮಾತ್ಮ ಕೃಷ್ಣ. ಅಯ್ಯೋ, ಈ ಅಂಧನನ್ನು ದುರ್ಬಲನನ್ನು ವಿವಾಹ ಮಾಡಿಕೊಂಡು ಏನು ಸುಖ ಪಡುವೆ? ಬೇಡ ಬೇಡ, ನನ್ನ ಮಾತನ್ನು ಕೇಳು. ಯಾರನ್ನಾದರೂ ಮದುವೆಯಾಗಿ ಸುಖವಾಗಿ ಬಾಳು, ಸುಖವಾಗಿ ಬಾಳು.
ಸ್ವಲ್ಪನು ಹಾಗೆಲ್ಲ ಮಾತನಾಡಕೂಡದು. ಶ್ರೀಕೃಷ್ಣ ಪರಮಾತ್ಮನು ಪ್ರತ್ಯಕ್ಷನಾಗಿ ನನಗೆ ವರವನ್ನು ಕೊಟ್ಟಿರುವನು. ಆದ್ದರಿಂದ ನನ್ನನ್ನು ವರಿಸಿ.
ಆ ವಿಧಿಯ ಲಿಖಿತ ಇದ್ದಂತೆ ಆಗಲಿ. ತಾನಾಗಿ ಒದಗಿ ಬಂದ ಸುಕೃತವನ್ನು ನಿರಾಕರಿಸಬಾರದು. ಪರಮಾತ್ಮನ ಲೀಲೆ ಹೇಗಿರುವುದೋ ನೋಡೋಣ. ಹಾಗೆ
ಆಹಾ,
ನಾನು ನಿನ್ನನ್ನು ವಿವಾಹ ಮಾಡಿಕೊಳ್ಳುತ್ತೇನೆ.
ಆದರೆ
ಆದರೆ ಒಂದು ಮಾತಿದೆ, ನಡೆಸಿಕೊಡುವೆಯಾ?
ಅದೇನೆಂಬುದಾಗಿ ಹೇಳಿ.
ನೀನು ಆಸೆ ಎಂಬ ವ್ಯಾಮೋಹಕ್ಕೆ ಸಿಲುಕಿ ನನ್ನನ್ನು ಕೈ ಬಿಡುವುದಿಲ್ಲವೆಂದು ವಚನವನ್ನು ಕೊಡು, ವಚನವನ್ನು ಕೊಡು.
ಪ್ರಭು, ನಿಮ್ಮಿಷ್ಟದಂತೆ ಆಗಲಿ.
ಆಗಲಿ, ನಾನು ನಿನ್ನನ್ನು ವಿವಾಹ ಮಾಡಿಕೊಳ್ಳುತ್ತೇನೆ.
ನಿಜವೇ?
ಹೌದು.
ಅಪ್ಪಾಜಿ, ಅಪ್ಪಾಜಿ, ಪರಮಾತ್ಮನು ಪ್ರತ್ಯಕ್ಷನಾಗಿ ಓರ್ವ ಪುರುಷನನ್ನು ನೋಡಿದಾಕ್ಷಣ ನೀನು ವರಿಸು ಎಂದು ಹೇಳಿ ಅದೃಶ್ಯರಾದರಲ್ಲ, ಇದು ಇವರನ್ನು ನೋಡಿ ನಾನು ವರಿಸಿರುವೆನು.
ಮಗಳೇ, ಮಗಳೇ, ಆಗಲಿ ಆಗಲಿ ಅಮ್ಮ,
ಅಪ್ಪಾಜಿ, ನನ್ನ ವಿವಾಹ ಮುಹೂರ್ತಕ್ಕೆ ಲಗ್ನವನ್ನು ಸಿದ್ಧಪಡಿಸಿ ವಿಜೃಂಭಣೆಯಿಂದ ಆಚರಿಸೋಣವೇ?
ಆಗಲಿ. ನಿನ್ನ
ಸ್ವಾಮಿ, ಇತ್ತ ಬನ್ನಿ.
ಹಾ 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 ಈ ಜನಸ್ತೋಮ ನೋಡ್ಬಿಟ್ಟು ಮಾಡಬೇಕು ಅನ್ಸುತ್ತೆ ನಮಸ್ಕಾರ. ಅದು ನಮ್ಮ ಸಂಸ್ಕಾರ, ಅದರಿಂದ ಮುಂದೆ ಸಿಗುತ್ತೆ ಒಳ್ಳೆ ಪುರಸ್ಕಾರ. ಅಡ್ಡದಾರಿ ಹಿಡಿದು ಬಿಟ್ರೆ ಸಿಗುತ್ತೆ ತಿರಸ್ಕಾರ, ಎಲ್ಲರನ್ನೂ ಮಾಡಿಸ್ಕೋಬೇಕಾಗುತ್ತೆ ಬಹಿಷ್ಕಾರ. ಆದ್ರಿಂದ ಮಾನವೀಯತೆ ಬಹಳ ದೊಡ್ಡದು, ಮನುಷ್ಯ ಜನ್ಮ ಬಹಳ ದೊಡ್ಡದು ನೋಡಿ. ಆದ್ರಿಂದ ಅದರ ಮಾನವೀಯತೆ ಬಹಳ ದೊಡ್ಡದು. ಹೇಗೆ ಅಂದರೆ ಮಾತೆಯಂದರಿಗೆ ಬಹಳ ಮಹತ್ತರವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ದೇವರು. ಹೇಗೆ ಅಂದರೆ ತಾಯಿಯ ಗರ್ಭದಲ್ಲಿ ನಾವು ಹೇಗೆ ಆ ತಾಯಿ ನೋಡ್ಕೊಳ್ತಾಳೆ ಅಂತ ಹೇಳಿದ್ರೆ, ಗರ್ಭವನ್ನೇ ಗುಡಿಯಾಗಿರಿಸಿಕೊಂಡು ರಕ್ತದಲ್ಲಿ ಅಭಿಷೇಕ ಮಾಡಿ ಕರುಳನ್ನೇ ಹಾರವಾಗಿರಿಸಿಕೊಂಡು ಪ್ರೀತಿ ಮಮತೆ ವಾತ್ಸಲ್ಯ ಸಂತೋಷದಿಂದ ಸಾಕಿ ಸಲ್ಲುತ್ತಾಳೆ. ಅಂತ ತಾಯಿಂದರಿಗೆ ನಮ್ರತೆ ನಮಸ್ಕಾರ. ಗುರುಗಳು ಹಾಗೂ ತಂದೆ ಇಬ್ಬರು ಒಂದೇ. ಯಾಕೆ ಅಂತ ಹೇಳಿದ್ರೆ ಗುರುಗಳು ಶಿಷ್ಯಂದರಿಗೆ, ತಂದೆ ಮಕ್ಕಳಿಗೆ ತಾವು ಕಲಿತ ವಿದ್ಯೆಗಳೆಲ್ಲವನ್ನೂ ಧಾರೆ ಎರೀತಾರೆ. ಅಂತಹ ಗುರು ತಂದೆಯರಿಗೆ ಹೃದಯಪೂರ್ವಕವಾದ ನಮಸ್ಕಾರ. ಪ್ರೇಕ್ಷಕರ ಮೊದಲ ಕಲಾವಿದರು. ಆ ಪ್ರೇಕ್ಷಕ ಕಲಾವಿದರಿದ್ದರೆ ಈ ಕಲಾವಿದರು. ಆದ್ದರಿಂದ ಪ್ರೇಕ್ಷಕ ಕಲಾವಿದರಿಗೆ ವಿಶೇಷವಾದ ನಮಸ್ಕಾರ. ಮನುಷ್ಯ ಹುಟ್ಟುವಾಗ ಉಸಿರುತ್ತೆ, ಹೆಸರುವುದಿಲ್ಲ. ಸಾಯಬೇಕಾದ್ರೆ ಹೆಸರುತ್ತೆ, ಉಸಿರುವುದಿಲ್ಲ. ಎರಡರ ನಡುವೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ನೋಡಿ. ತಾವು ಕುಳಿತುಕೊಂಡು ವೀಕ್ಷಿಸ್ತಾ ಇದ್ದೀರಲ್ಲ, ಅದು ಮಹತ್ತರವಾದ ಸಾಧನೆ. ಎಂಥ ಮಾನವ ಜನ್ಮ, ಎಂಥ ಮಾನವ ಜನ್ಮ, ಏನ್ ಮಾಡ್ಬಿಟ್ಟಿದ್ದೀರಪ್ಪ, ಇಂಥ ಜನ್ಮ ಸಿಕ್ಬಿದ್ದೇನ್ರಪ್ಪ.
ಎಂಥ ಮಾನವ ಜನ್ಮ ಏನ್ ಮಾಡ್ಬಿಟ್ಟಿದ್ದೀರಪ್ಪ, ಇಂಥ ಜನ್ಮ ಸಿಕ್ಬಿದ್ದೇನಪ್ಪ. ಇರುವ 84 ಲಕ್ಷ ಜೀವರಾಶಿ ಒಳಗೆ ಸತ್ಯೆಲ್ಲ ಜನ್ಮ ನಿಮ್ಗೆ ಸಿಕ್ಬಿದ್ದೇನಪ್ಪ. ಇರುವ 84 ಲಕ್ಷ ಜೀವರಾಶಿ ಒಳಗೆ ಸತ್ಯೆಲ್ಲ ಜನ್ಮ ನಿಮ್ಗೆ ಸಿಕ್ಬಿಟ್ಟೇನ್ರಪ್ಪ. ಎಂಥ ಮಾನವ ಜನ್ಮ ಏನ್ ಮಾಡ್ಬಿಟ್ಟಿದ್ದೀರಪ್ಪ, ಇಂಥ ಜನ್ಮ ನಿಮ್ಗೆ ಸಿಕ್ಬಿಟ್ಟೇನ್ರಪ್ಪ. ಕಣ್ಣು ಹರಿಯ ಧ್ಯಾನವಿಲ್ಲ, ಚಿಂತೆಯನ್ನು ಬಿಡೋದಿಲ್ಲ ಅಲ್ಲ. ಕಣ್ಣು ಹರಿಯ ಧ್ಯಾನವಿಲ್ಲ, ಚಿಂತೆಯನ್ನು ಬಿಡೋದು, ಸಂಸಾರವೆಂಬ ಸಾಗರದಲ್ಲಿ ಸಿಕ್ಕಿ ಬಿದ್ದಿರೇನ್ರಪ್ಪ. ಎಂಥ ಮಾನವ ಜನ್ಮ ಏನ್ ಮಾಡ್ಬಿಟ್ಟಿರೋ, ಇಂಥ ಜನ್ಮ ನಿಮ್ಗೆ ಸಿಕ್ಬಿಟ್ಟೇನ್ರಪ್ಪ. ನಮ್ಮ ಗುರುಗಳು ಹೇಳಿಕೊಟ್ಟ ಪಾಠವನ್ನೆಲ್ಲ ಪರಿಪಕ್ವವಾಗಿ ತಮ್ಮ ಮುಂದೆ ಹೇಳಿ ಮುಗಿಸ್ಬಿಟ್ಟಿದ್ದೀನಿ. ಗುರುಗಳೇ, ತಾವು ಹೇಳಿಕೊಟ್ಟ ಪಾಠವನ್ನೆಲ್ಲ ವಿದ್ಯಾಭ್ಯಾಸ, ಶಾಸ್ತ್ರಾಭ್ಯಾಸ, ಯೋಗಾಭ್ಯಾಸ ಇವೆಲ್ಲವನ್ನೂ ಹೇಳಿಬಿಟ್ಟಿದ್ದೀನಿ.
ಎಲ್ಲವನ್ನು ತಿಳಿಸ್ಬಿಟ್ಟೆಯಾ?
ಓಹ,
ಈಗ
ವಿಚಾರವೇನು?
ಮುಂದಿನ ಕಾರ್ಯ ಲಗ್ನ.
ಹಾ, ಹೌದೇ?
ಆಹಾ,
ಅದೃಷ್ಟ ಅಲ್ವೇ?
ನೀನು ಶಿಷ್ಯನಾಗಿ ಬಂದರೆ ಅಷ್ಟೇ ಸಾಕು.
ಗಂಭೀರ
ಹಾಂ, ನಿನ್ನಂತಹ ಶಿಷ್ಯ ಇನ್ನೆಲ್ಲಿದ್ದಾರೆ? ನೀನೇ ಪ್ರಿಯ ಶಿಷ್ಯ. ಇಂಥ ಗುರುಗಳು ಇನ್ನೆಲ್ಲಿದ್ದಾರೆ?
ಗುರುಗಳೇ, ಒಂದೇ ಅನುಮಾನ ಇದೆ ನೋಡಿ. ಈ ಪುರೋಹಿತರು ಬರಮಾಡಿ ಅಂದ್ರಲ್ಲ, ಪುರೋಹಿತರು ಯಾವ್ದಕ್ಕೋಸ್ಕರ ಬರಮಾಡಬೇಕು?
ಪುರೋಹಿತ, ಪುರದ ಹಿತವನ್ನು ಬಯಸುವವನೇ ಪುರೋಹಿತ.
ಹಾ, ಪುರದ ಹಿತವನ್ನು ಬಯಸುವವನೇ ಪುರೋಹಿತ.
ಆ
ಎಂಥ ಮಾತು ಹೇಳ್ಬಿಟ್ರಿ ಗುರುಗಳ. ಇನ್ನೊಂದು ಅನುಮಾನ, ಬ್ರಾಹ್ಮಣ ಭೋಜನ ಪ್ರಿಯ ಅಂತಾರೆ. ಎಲ್ಲರೂ ಭೋಜನ ಮಾಡ್ತಾರೆ, ನಾನು ಭೋಜನ ಮಾಡ್ತೀನಿ. ಆದ್ರೆ ಬ್ರಾಹ್ಮಣ ಭೋಜನ ಪ್ರಿಯ ಹೇಗಾಗ್ತಾರೆ?
ಅದು ಹಾಗಲ್ಲ ಶಿಷ್ಯೋತ್ತಮ.
ಮತ್ತೆ
ಬ್ರಾಹ್ಮಣೋ ಬಹು ಜನಪ್ರಿಯ.
ಹೌದೇ? ಅಯ್ಯೋ,
ಬ್ರಾಹ್ಮಣೋ ಬಹು ಜನಪ್ರಿಯ.
ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ,
ಆದರೆ ಅದನ್ನು ತಪ್ಪು ಅರ್ಥಗೈಸಿ ಬ್ರಾಹ್ಮಣ ಭೋಜನ ಪ್ರಿಯ.
ಕ್ಷಮಿಸ್ಬೇಕು. ಹೌದು, ನಾನು ಹಾಗೆ ಬ್ರಾಹ್ಮಣ ಭೋಜನ ಪ್ರಿಯ ಅನ್ಕೊಂಡ್ಬಿಟ್ಟಿದ್ದೆ. ಬ್ರಾಹ್ಮಣ ಬಹು ಜನಪ್ರಿಯ.
ಆದರೂ ನಾವು ಭೋಜನದ ಪ್ರಿಯರೇ ಅಲ್ಲವೇ?
ಹೌದು ಹೌದು, ವೇಳೆ ಆಗುತ್ತೆ.
ಬೇಕಾದ
ತಾವೆಲ್ಲೋ ಕಾರ್ಯಕ್ರಮ ಹೋಗ್ಬೇಕು ಅಂತ ಹೇಳಿದ್ರೆ ಭೋಜನ ಮುಗ್ದೋಗ್ಬಿಡುತ್ತೆ. ಹೋಗೋಣ, ಮದುವೆ ಮುಗಿಸ್ಬಿಟ್ಟು ಭೋಜನ ಮಾಡಬೇಕು. ಎಲ್ಲರೂ ಭೋಜನಕ್ಕೆ ಬಂದ್ಬಿಡಿ. ವಧು ಹೀಗೆ, ವರನು ಹೀಗೆ ಬರಬೇಕು.
ಓ ಮೇಘನಾದ ಗಡಬಡ ಗಾಡಬಡ ವರ್ತತೆ ಜಂಬೂಕಸ್ಯ ಗಗಪಗೋ ಗಾಗೋ ವಗೋ ತೀಯತೆ ವಿದ್ಯೇವ ವರರಾಜ ಹಂಸ ಮಿಥುನ ಲೋಕತ್ರಯ ಭಾಜನ ಧನಂ ಧಾನ್ಯಂ ಬಹುಪುತ್ರ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು. ಅಂತರ್ಪಟ ತೆಗೆಯಬೇಕು. ವಧುವರರ ಕೈ ಹೂಮಾಲೆಯನ್ನು ಕೊಡಬೇಕು. ವಧುವರನಿಗೆ ವರ ವಧುವಿಗೆ ಹೂಮಾಲೆಯನ್ನು ಧರಿಸಬೇಕು.
ಸುಲಗ್ನ ಸಾವಧಾನ,
ಓ ಮಾಂಗಲ್ಯಂ ನಂದುನ ಮಮ ಜೀವನ ಹೇತುನ ಕಂಠ ಭದ್ರಾಣಿ ಪಶ್ಯಂತು ಶುಭಗೆ.
ಲಗ್ನ ಸಾವಧಾನ, ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ವಧುವರರಿಗೆ ಶುಭವಾಗಲಿ, ದಕ್ಷಿಣೆ ಬರಲಿ.
ಪೂಜ್ಯರಿಗೆ ನಮಸ್ಕರಿಸುವೆ.
ಓಂ ಶತಮಾನಂ ಭವತಿ ಶತಾಯುಷ್ಯ.
ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ, ದೀರ್ಘ ಸುಮಂಗಲೇ ಭವ, ದೀರ್ಘಾಯುಷ್ಮಾನ್ ಭವ, ಸಕಲ ಇಷ್ಟಾರ್ಥ ಪ್ರಾಪ್ತಿರಸ್ತು.
ಓಂ ಶತಮಾನಂ ಭವತಿ ಶತಾಯುಷ್ಯ. ಗೋಬ್ರಾಹ್ಮಣೇಭ್ಯ ಶುಭಮಸ್ತು, ಆರೋಗ್ಯ ಪ್ರಾಪ್ತಿರಸ್ತು, ಧನಕನಕಾಭಿವೃದ್ಧಿರಸ್ತು, ಸನ್ಮಂಗಲಾನಿ ಭವಂತು.
ಅಪ್ಪಾಜಿ, ನಮ್ಮನ್ನು ಆಶೀರ್ವದಿಸಿ ಅಪ್ಪಾಜಿ.
ಮಾವನವರೇ, ಮಾವನವರೇ, ನಮಸ್ಕರಿಸುವೆವು, ನಮ್ಮನ್ನು ಆಶೀರ್ವದಿಸಿ.
ನಿಮಗೆ ಮಂಗಳವಾಗಲಿ. ಅಳಿಯಂದಿರೆ,
ಮಾವನವರೇ, ನಾವು ಹೊರಡಲು ಅಪ್ಪಣೆಯನ್ನು ಕೊಡಿ ಮಾವನವರೇ.
ಅಳಿಯಂದಿರೆ, ಎಲ್ಲಿಗೆ ಹೊರಡುವಿರಿ?
ಮಾವನವರೇ, ಮಾವನವರೇ, ನಾನು ನನ್ನ ಸತಿಯೊಡನೆ ಹೊರಡಲು ಅಪ್ಪಣೆಯನ್ನು ಕೊಡಿ.
ದೃಷ್ಟಿ ಇಲ್ಲದ ನೀವು ಎಲ್ಲಿಗೆ ಹೋಗುವಿರಿ? ನಮ್ಮ ಸಂಗಡ ಇರಬಹುದಲ್ಲವೇ?
ಮಾವನವರೇ, ಸತಿಯನ್ನು ಸಲಹುವುದು ಪತಿಯ ಸಹೃದಯ ಕರ್ತವ್ಯವಲ್ಲವೇ ಮಾವನವರೇ? ಅಲ್ಲದೆ ಮಾವನ ಮನೆಯ ಅಂಗಿನಲ್ಲಿ ಬೆಳೆದನೆಂಬ ಕಳಂಕ ನನ್ನ ಬಾಳಿಗೆ ಹತ್ತುವುದು ಬೇಡ. ನಮಗೆ ಹೊರಡಲು ಅಪ್ಪಣೆಯನ್ನು ಕೊಡಿ.
ನಿಮಗೆ ಮಂಗಳವಾಗಲಿ, ಆಯುರಾರೋಗ್ಯ ಐಶ್ವರ್ಯ ಪ್ರಾಪ್ತರಸ್ತು.
ಅಪ್ಪಾಜಿ, ನಾವಿನ್ನು ಹೋಗಿ ಬರುತ್ತೇವೆ. ಸಂತೋಷದಿಂದ ಕಳಿಸಿಕೊಡಿ ಅಪ್ಪಾಜಿ.
ಮಗಳೇ, ಹೋಗಿ ಬನ್ನಿ, ನಿಮಗೆ ಮಂಗಳವಾಗಲಿ.
ಸತ್ಯವತಿ, ನಡಿ, ನಾವಿನ್ನು ಶ್ರೀಕೃಷ್ಣ ಪರಮಾತ್ಮನ ಧ್ಯಾನವನ್ನು ಮಾಡುತ್ತಾ ಮುಂದೆ ಪ್ರಯಾಣವನ್ನು ಬೆಳೆಸೋಣ.
ಪ್ರಾಣೇಶ್, ಹಾಗೆ ಆಗಲಿ ಸ್ವಾಮಿ.
ಆತನ ಲೀಲೆ ಹೇಗಿರುವುದೋ ನೋಡೋಣ. ಅಯ್ಯೋ, ನೀನು ಅರಮನೆಯಲ್ಲಿ ಸುಖವಾಗಿರಬೇಕಾದವಳು ಈ ಅಂಧನನ್ನು ವಿವಾಹ ಮಾಡಿಕೊಂಡು ಏನು ಸುಖ ಪಡುವೆ ನೀನು?
ಹಾಗನ್ನು ಬೇಡಿ ಸ್ವಾಮಿ, ಹಾಗನ್ನು ಬೇಡಿ
ಏನು ಸುಖ ಪಡುವೆ? ಪರಮ ಪುರುಷ ಪರಮಾತ್ಮ ನಿನ್ನಯ ಸತ್ಯವತಿ,
ಸ್ವಾಮಿ.
ಪರಮ ಪುರುಷ ಪರಮಾತ್ಮ ನಿನ್ನಯ ಸ್ಮರಣೆಯೊಂದೆ ನನ್ನ ಸಕಲಾರ್ಥ. ಪರಮಾತ್ಮ ಸ್ಮರಣೆಯೊಂದೆ ನನ್ನ ಸಕಲಾರ್ಥ. ಮುರಕರ ನಗದರ ಗತಿ ನೀನೇ ಪರಮಾತ್ಮ.
ಪ್ರಾಣೇಶ್.
ಮುರಕರ ನಗದರ ಗತಿ ನೀನೇ, ನಿನ್ನ ಚರಣ ಕಮಲವೇ ತ್ಯಾಗ ಭೋಗ ಯೋಗ. ಪರಮಾತ್ಮ, ನಿನ್ನ ಚರಣ ಕಮಲವೇ ತ್ಯಾಗ ಭೋಗ ಯೋಗ. ಬತುಂದೆ ಶ್ರೀಕೃಷ್ಣನೇ ಶರಣಾಗತ ಪಾಲನ ಭವತರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಕಾಪಾಡು ಕಾಪಾಡು ನಿನ್ನ ಭಕ್ತನ.